ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋ ಬಂದು ಒಂದು ಚಿಕ್ಕ ವಿಡಿಯೋ ಅಂತಲೇ ಹೇಳ್ಬೋದು. ವಿಡಿಯೋನ ಕೊನೆವರೆಗೂ ನೋಡಿ. ಆ್ಯಕ್ಚುಲಿ ಈ ವಿಡಿಯೋ ಬಂದು ನನ್ನ ಬರ್ಡೇ ಸೆಲೆಬ್ರೇಷನ್ ವಿಡಿಯೋ, ಒಂದು ಚಿಕ್ಕ ಸೆಲೆಬ್ರೇಷನ್. ಸೊ ನಮ್ಮ ಬರ್ಡೇ ದಿವಸ ಎಲ್ಲಿ ಹೋಗಿದ್ವಿ, ಏನು ಶಾಪಿಂಗ್ ಮಾಡಿದ್ವಿ, ಸೊ ನನಗೆ ಏನು ಗಿಫ್ಟ್ ಕೊಟ್ಟರು ಮನೆಯಲ್ಲಿ, ಸರ್ಪ್ರೈಸ್ ಆಗಿ ಏನು ಗಿಫ್ಟ್ ಕೊಟ್ಟರು ಅಂತ ಕೂಡ ಹೇಳ್ತೀನಿ. ಕೊನೆಯವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ವಿಡಿಯೋ ಕಂಟಿನ್ಯೂ ಮಾಡೋಣ ಬನ್ನಿ. ಆ್ಯಕ್ಚುಲಿ ಸೊ ಶನಿವಾರ ನನಗೆ ಇಷ್ಟವಾದ ದಿನ ಅಂತಲೇ ಹೇಳ್ಬೋದು, ನನ್ನ ವಾರ ದಿನ. ನೋಡಿ, ಇಲ್ಲಿ ನಾವು ಬೆಳಗ್ಗೆ ಎಲ್ಲ ಪೂಜೆ ಎಲ್ಲ ಮನೇಲಿ ಮಾಡಿಬಂದು ಇಲ್ಲಿ ಮಲ್ಲೇಶ್ವರಂ ಫೋರ್ಟೀನ್ ಕ್ರಾಸ್ ಉಯ್ಯಲೆ ಕೋಯಿಲಿ ಅಂತ ಇಲ್ಲಿ ಟಿ ಟಿ ಡಿ ಟೆಂಪಲ್ ಇದೆ, ಅಂದರೆ ತಿರುಮಲ ತಿರುಪತಿ ಟೆಂಪಲ್ ಇದೆ. ಸೊ ನಾವು ಆಷಾಢ ಮಾಸದಲ್ಲಿ, ಶ್ರಾವಣ ಮಾಸದಲ್ಲಿ ಒಂದು ವಿಸಿಟ್ ಬಂದೇ ಬರ್ತೀವಿ. ತಿರುಪತಿಗೆ ಹೋಗೋದಕ್ಕಾಗಿಲ್ಲ ಅನ್ನೋರು ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ಬೋದು. ಸೇಮ್ ತಿರುಪತಿಯಲ್ಲಿ ಹೇಗೆ ಕೊಡ್ತಾರೋ Laddu ಅದೇ ಥರ ಪಕ್ಕ ಅಲ್ಲಿಂದನೇ ಬರುತ್ತೆ Laddu ಇಲ್ಲಿಗೆ. ತಿರುಮಲದಿಂದ ಬರುತ್ತೆ ಬೆಂಗಳೂರಿಗೆ. ನಾವು ಪ್ರತಿ ವರ್ಷ ಹೋಗ್ತೀವಿ, Laddu ತೊಗೊಂಬಂದು ಎಲ್ಲರಿಗೂ ಹಂಚ್ತೀವಿ. ಅದೊಂದು ಖುಷಿ ಕೊಡುತ್ತೆ ನಮಗೆ. ಸೊ ನನ್ನ ಖುಷಿ ಏನಂತಂದರೆ ಶನಿವಾರ ಬಂದಿದ್ದೀನಿ ನಾ ವೆಡ್ಡಿಂಗ್, ನನ್ನ ವೆಡ್ ಸಾರಿ ಒಂದು ಬರ್ಡೇ. ಸೊ ಹಾಗಾಗಿ ತುಂಬಾ ಖುಷಿ ಆಯಿತು ನನ್ನ ವಾರದ ದಿನ. ಸೊ ಬಂದು ಇಲ್ಲಿ ದೇವರ ದರ್ಶನ ಮಾಡಿಕೊಂಡು ಹೋಗಿದ್ದು ತುಂಬಾ ಖುಷಿ ಆಯಿತು ನನಗೆ ಆ್ಯಕ್ಚುಲಿ ಅವತ್ತು. ನೋಡಿ, ದರ್ಶನ ಎಲ್ಲ ಮುಗಿಸ್ಕೊಂಡು Laddu ತೊಗೊಬಂದ್ವಿ. Laddu ಅಂತೂ ತುಂಬ ರುಚಿಯಾಗಿತ್ತು. ತುಪ್ಪ ಜಾಸ್ತಿ, ಗೋಡಂಬಿ ಎಲ್ಲ ಜಾಸ್ತಿ ಹಾಕಿರ್ತಾರೆ. ನೋಡಿ, ಇಲ್ಲಿ ನೋಡ್ತಾ ಇದ್ದಾರೆ ನೀವು. ತುಂಬ ಸಾಫ್ಟಾಗಿತ್ತು ಕೂಡ Laddu. ಕೈಲಿಟ್ಟರೆ ಹಾಗೇ ಕರ್ಗೋಗೋ ಥರ ಇತ್ತು, ಬಾಯಲ್ಲಿ ಇಟ್ಕೊಂಡೆ ಅಷ್ಟು ಚೆನ್ನಾಗಿತ್ತು. ಸೊ ನಾಲ್ಕು ತೊಗೊಬಂದ್ವಿ. ಒಂದು Laddu ಬಂದು ಫಿಫ್ಟಿ ರುಪೀಸ್. ಸೊ ಫೋರ್ ಲಡ್ಡುಗೆ ಟೂ ಹಂಡ್ರೆಡ್ ಆಯಿತು. ನಾವು ಒಂದೊಂದು ಟೈಮ್ ಟೆನ್ Laddu ತೊಗೊಂಬರ್ತೀವಿ. ಈ ಸರಿ ನಾಲ್ಕು ಸಾಕು, ಯಾಕೆಂದರೆ ನಮ್ಮ ಮನೆಯಲ್ಲಿ ಸಿಹಿ ಜಾಸ್ತಿ ತಿನ್ನೋದಿಲ್ಲ, ನಾನು ತಿಂತೀನಿ ಅಷ್ಟೇನೆ. ಸೊ ಎಲ್ರಿಗೂ ಹಂಚೋಕ್ಕೆ ಅಂತಂದ್ವಿ. ಆಲ್ಮೋಸ್ಟ್ ಎಲ್ಲ ಹಂಚಿ ಆಯಿತು. ನೋಡಿ, ಇದೇನೇನೆ Laddu ಕೌಂಟರ್. ಅಲ್ಲಿ ಪ್ರಸಾದ ಅಂದರೆ ದೇವರ ದರ್ಶನ ಮುಗಿಸ್ಕೊಂಡು ಬಂದಮೇಲೆ ನೋಡಿ ಇಲ್ಲಿ ಮೇಲ್ಗಡೆ ದರ್ಶನ, ಇಲ್ಲಿ ವಿಡಿಯೋ ಅಲೋ ಮಾಡೋದಿಲ್ಲ.
ಸೊ ಆ್ಯಕ್ಚುಲಿ ನಾವು ಹೇಗೆ ತಿರುಮಲದಲ್ಲಿ ದರ್ಶನ ಕೊಡ್ತಾರೋ ಅದೇ ಥರ ಇಲ್ಲಿ ಕೂಡ ತುಂಬ ಡಾರ್ಕ್ ಆಗಿರುತ್ತೆ ಸ್ವಲ್ಪ ದರ್ಶನ ಪಡೆಯೋ ಜಾಗದಲ್ಲಿ. ಸೊ ನೋಡಿ ಇಲ್ಲೇನೇ ಪ್ರಸಾದ ತಗೊಂಡು ನೋಡಿ ಈ ಥರ ಇದೆ ದೇವಸ್ಥಾನ. ನೀವು ಕೂಡ ನೋಡಿ, ನಮ್ಮ ವೆಂಕಟೇಶ್ವರ ಸ್ವಾಮಿ ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ ಅಂತಲೇ ಹೇಳ್ತೀನಿ. ಸೊ ನೋಡಿ ಈ ಥರ ಇದೆ ದೇವಸ್ಥಾನ. ನಂತರ ನೋಡಿ Laddu ತೊಗೊಬಂದ್ವಿ. ಅದಾದಮೇಲೆ ಇಲ್ಲಿ ಲಕ್ಷ್ಮೀ ಜನಾರ್ದನ್ ಬೇಕರಿ ಅಂತ, ಇಲ್ಲಿ ರಸ್ಕು ಬ್ರೆಡ್ಡು ಸೂಪರಾಗಿರುತ್ತೆ. ನಾವು ಅದಕ್ಕೋಸ್ಕರ ಬರೋದಿಲ್ಲ, ಬೇರೆ ಕೆಲಸ ಇದ್ದಾಗ ಮಾತ್ರ ಇಲ್ಲಿ ತಗೊಂಡೋಗ್ತೀವಿ. ರಸ್ಕು ಬ್ರೆಡ್ಡು ಮುರುಕು ಸಿಗುತ್ತೆ ಇಲ್ಲಿ, ಬೆಣ್ಣೆ ಮುರುಕು ಥರ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಾವು ತಿನ್ನೋದು ರೇರಾಗಿ ತಿನ್ನೋದು bakery, but Krishna cake palace ಅಂತ ವಿಡಿಯೋ ಸ್ಟಾಪ್. ನಂತರ ಲಕ್ಷ್ಮೀ ಜನಾರ್ದನ್ ಬೇಕ್ರಿ ಮಲ್ಲೇಶ್ವರಂ, ಇಲ್ಲೇ ಜಾಸ್ತಿ. ನಂತರ ನನ್ನ ಮಗಳಿಗೆ ಆಶಾ ಸ್ವೀಟ್ಸಲ್ಲಿ Laddu ಅಂದರೆ ಕಾಜು ಬರ್ಫಿ ಎರಡೂ ಇಷ್ಟ ಆಗುತ್ತೆ. ಅದಾದಮೇಲೆ ನೋಡಿ ಇಲ್ಲಿ ಪಕ್ಕದಲ್ಲಿ ಇಲ್ಲಿ ಆರ್ಗಾನಿಕ್ ಅಂತ ಹಾಕಿದರು. ಜಸ್ಟ್ ಒಂದು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಇಲ್ಲಿ ಏನೂ ನಾವು ಪರ್ಚೇಸ್ ಮಾಡಿಲ್ಲ. ಇಲ್ಲೆಲ್ಲ ಬೆಣ್ಣೆ ಮುರುಕಿಂದ ಹಿಡಿದು ನಿಪ್ಪಟ್ಟು ಎಲ್ಲ ಸ್ನ್ಯಾಕ್ಸು ಮಿಕ್ಸ್ಚರ್ ಎಲ್ಲ ಇತ್ತು. ಉಪ್ಪಿನಕಾಯಿಯಿಂದ ಎಲ್ಲ ಸ್ನ್ಯಾಕ್ಸು ತಿಂಡಿಗಳು, ಕೆಲವೊಂದು ಬ್ರೇಕ್ಫಾಸ್ಟ್ ಎಲ್ಲ ಪಡ್ಡು ಅವೆಲ್ಲ ಮಾಡ್ತಾಯಿದ್ರು. ಬಟ್ ನಾವೇನು ತಿಂದಿರಲಿಲ್ಲ, ಯಾಕಂದ್ರೆ ನಾವು ಲಂಚ್ಗೆ ಹೋಗೋಣ ಅಂದ್ಕೊಂಡ್ವಿ. ನೋಡಿ Laddu ಎಷ್ಟು ಚೆನ್ನಾಗಿದೆ ಅಲ್ವಾ, ನನಗಂತೂ ತುಂಬ ಇಷ್ಟ Laddu. ಅಂದರೆ ತಿನ್ನೋಕ್ಕೆ ಅಂತ ಹೇಳೋಕ್ಕಿಂತ ಬೇರೆಯವ್ರಿಗೆ ಹಂಚೋಕ್ಕೆ ತುಂಬ ಇಷ್ಟ ನನಗೆ. ಯಾಕೆ ಅಂತಂದರೆ ನಾವು ವರ್ಷಕ್ಕೊಂದು ಟೈಮ್ ತಿರುಪತಿಗೆ ಹೋಗ್ತಾ ಇರ್ತೀವಿ, ಆಂಧ್ರ ಆ ಕಡೆಗೆ. ತುಂಬ ಜನಕ್ಕೆ ತಿರುಪತಿ ಹೋಗೋದಕ್ಕಾಗೋದಿಲ್ವಲ್ಲ, ಅಂಥವ್ರಿಗೆ ನಾವು ಇಲ್ಲಿ ತಗೊಂಡು ಬಂದು ನಮ್ಮ ಫ್ರೆಂಡ್ಸ್ಗಳಿಗೆ ಅಕ್ಕಪಕ್ಕದವ್ರಿಗೆ ತಂದು ಹಂಚ್ತಾ ಇರ್ತೀವಿ. ಅದನ್ನು ಖುಷಿ ಕೊಡುತ್ತೆ ನನಗೆ. ನಂತರ ನೋಡಿ ಇಲ್ಲಿ ನಾವು ಹಳ್ಳಿ ಮನೆಗೆ ಬಂದ್ವಿ. ಬಟ್ ನಮಗೆ ಹೆವಿನೇ ಆಯಿತು ಅಂತ ಹೇಳ್ಬೋದು. ಎರಡು ಸೌತ್ ಮೀಲ್, ಒಂದು ನಾರ್ತ್ ಮೀಲ್ ತೊಗೊಂಡ್ವಿ. ನನ್ನ ಮಗಳು ಲಂಚಿಗಿಂತ ಅವಳು ರೋಟಿ ಕರಿ ತುಂಬ ಇಷ್ಟಪಡ್ತಾಳೆ. ನೋಡಿ ಹಳ್ಳಿ ಮನೆ ಇಲ್ಲಿ ಮೇಲ್ಗಡೆ ಕೂಡ ಜಾಗ ಇತ್ತು, ಬಟ್ ತುಂಬ ಕ್ರೌಡ್ ಇತ್ತು. ಇಲ್ಲಿ ದೋಸೆ ಲಂಚ್ ಎಲ್ಲನೂ ಚೆನ್ನಾಗಿರುತ್ತೆ. ನೋಡಿ ಹಳ್ಳಿ ಮನೆ ಊಟ ತುಂಬ ಚೆನ್ನಾಗಿರುತ್ತೆ. ಒನ್ ಟೈಮ್ ವಿಸಿಟ್ ಮಾಡಿ. ನಾವು ಆಲ್ಮೋಸ್ಟು ಎಲ್ಲ ರೆಸ್ಟೋರೆಂಟಲ್ಲಿ ನೋಡಿದ್ದೀವಿ ಅಂತಲೇ ಹೇಳ್ಬೋದು. ನೋಡಿ ಅವತ್ತು ನೈಟು ಶುಕ್ರವಾರ ನೈಟು ಹನ್ನೆರಡು ಗಂಟೆಗೆ ಸರ್ಪ್ರೈಸ್ ಆಗಿ ಕೊಟ್ಟು ಕೇಕ್ ಕಟ್ ಮಾಡಿ ಗಿಫ್ಟೆಲ್ಲ ಕೊಟ್ಟರು ಹಸ್ಬೆಂಡು ನನ್ನ ಮಗಳು. ಕೊನೆಯಲ್ಲಿ ತೋರಿಸ್ತೀನಿ ಏನು ಗಿಫ್ಟ್ ಕೊಟ್ಟರು ನನಗೆ ಅಂತ. ತುಂಬ ತುಂಬ ಖುಷಿಯಾಯಿತು. ಪ್ರತಿ ವರ್ಷ ನನಗೆ ಕರ್ಕೊಂಡೋಗಿ ಕೊಡಿಸ್ತಾಯಿದ್ರು ಹಸ್ಬೆಂಡು, ಸರ್ಪ್ರೈಸ್ ಆಗಲ್ಲ ನಾರ್ಮಲಾಗಿ ಕೊಡಿಸ್ತಾಯಿದ್ರು. ಈ ಸಾರಿ ಸರ್ಪ್ರೈಸಾಗಿ ಗಿಫ್ಟ್ ಕೊಟ್ಟರು. ನನಗೆ ತುಂಬ ಒಂಥರ ಖುಷಿ ಆಯಿತು ಅಂತಲೇ, ಒಂಥರ ಶಾಕ್ ಆಯಿತು ಅಂತಲೇ ಹೇಳ್ಬೋದು. I am very very happy ಅಂತಲೇ ಹೇಳ್ತೀನಿ. ಪ್ರತಿ ಬಟ್ ನನಗೆ last year two thousand twenty three ಸ್ವಲ್ಪ ನನಗೆ ಲಕ್ಕಿಲ್ಲ ಅಂತಲೇ ಹೇಳ್ಬೋದು. ಸ್ವಲ್ಪ ಬೇಜಾರಾದಂತಹ ವರ್ಷ ಅಂತಲೇ ಹೇಳ್ಬೋದು. ಬರ್ಡೇ, ವೆಡ್ಡಿಂಗ್ ಡೇ ಎರಡೂ ಮಾಡ್ಕೊಳ್ಳೋಕ್ಕಾಗಿಲ್ಲ, because ನನಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿತ್ತು. ಆ ಒಂದು ವರ್ಷ ನಂಗೆ ಬ್ರೇಕ್ ಬಂತು. ಅದರ್ವೈಸ್ ಪ್ರತಿ ವರ್ಷವೂ ಹ್ಯಾಪಿಯಾಗಿ ಎಂಜಾಯ್ ಮಾಡ್ತೀವಿ. ಅಂದರೆ ಸಣ್ಣ ಪುಟ್ಟ ಫಂಕ್ಷನ್ಗಳನ್ನು ತುಂಬ ಖುಷಿಯಿಂದ ಮಾಡ್ಕೋತೀವಿ. ಇದು ನೋಡಿ ಮಲ್ಲೇಶ್ವರ ಮಲ್ಲೇಶ್ವರಮಲ್ಲಿ ಕೊಡಿಸಿದ್ರು ಹಸ್ಬೆಂಡು. ಸುಮ್ಮನೆ ಗಿಫ್ಟ್ ಅಂತಲ್ಲ, ನಾನೇ ಸೆಲೆಕ್ಟ್ ಮಾಡಿದ್ದು ಡೈಲಿ ಯೂಸ್ಗೆ ಅಂತ. ಮೇ ಬಿ ಇದು ಕಾಸ್ಟ್ಲಿ ಇಲ್ಲ, ತ್ರೀ ಹಂಡ್ರೆಡ್ ಫೋರ್ ಹಂಡ್ರೆಡ್ ಇದೆ ಅನಿಸುತ್ತೆ. ಬಟ್ ಏನಂದರೆ ಬ್ರ್ಯಾಂಡೆಡಲ್ಲಿ ನನಗೆ ಎಕ್ಸೆಲ್ ಆಗುತ್ತೆ, ಎಲ್ ಆಗುತ್ತೆ. ಸ್ವಲ್ಪ ಮೀಡಿಯಮ್ಮು ಸುಮಾರಾಗಿದೆ ಡ್ರೆಸ್ ಅಂದರೆ ನನಗೆ ಎಕ್ಸೆಲ್ ಬೇಕು. ಒಂದು ನಾಲ್ಕೈದು ಲೆಗಿನ್ಸ್ ತೊಗೊಬಂದೆ. ನಂತರ ಒಂದು ಮೂರು ನಾಲ್ಕು ಟಾಪ್ಸ್ ತೊಗೊಬಂದೆ, ಕುರ್ತೀಸು. ನಂತರ ಒಂದು ನಾಲ್ಕೈದು ದುಪ್ಪಟ್ಟ ತೊಗೊಬಂದೆ, ಸುಮ್ಮನೆ ಡೈಲಿ ಯೂಸ್ಗೆ ಸೊ ಚೆನ್ನಾಗಿರುತ್ತೆ ಅಂತ. ನಾನು ನೈಟೀಸ್ ಜಾಸ್ತಿ ಹಾಕೋದಿಲ್ಲ, ರೇರಾಗಿ ಹಾಕ್ತೀನಿ. ಹಾಗಾಗಿ ಡೈಲಿ ಯೂಸ್ಗೆ ಚೆನ್ನಾಗಿರುತ್ತೆ ಅಂತ ಒಂದು ನಾಲ್ಕೈದು ಲೆಗಿನ್ಸು ದುಪ್ಪಟ್ಟ ತೊಗೊಬಂದೆ. ಓಕೆ, ಮಲ್ಲೇಶ್ವರಮಲ್ಲಿ ಡ್ರೆಸ್ಸಸ್ ನನಗೆ ತುಂಬ ಇಷ್ಟ ಆಗುತ್ತೆ. ನಾನು ಶಾಪಿಂಗ್ ಎಲ್ಲ ಮಲ್ಲೇಶ್ವರಮಲ್ಲಿ ಮಾಡೋದು. ನನಗೆ ಮಲ್ಲೇಶ್ವರಂ ಶಾಪಿಂಗ್ ಅಂದರೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ. ಅಲ್ಲಿ ಹೋದರೆ ಮನೆಗೆ ಬರೋಕ್ಕೆ ಇಷ್ಟ ಆಗೋಲ್ಲ. ಬೇಕಾದ್ರೆ ಫುಲ್ ಡೇ ನಾನು ವಾಕಿಂಗ್ ಸಾರಿ ಶಾಪಿಂಗ್ ಮಾಡ್ಕೊಂಡು ಇದ್ಬಿಡ್ತೀನಿ, ಅಷ್ಟು ಖುಷಿ ಆಗುತ್ತೆ. ಸೊ ತಗೊಂಡು ನಂತರ ಸೊ ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡು ಸಂಜೆ ಬರೋಷ್ಟೊತ್ತಿಗೆ ಸೊ ಸಂಜೆ ಐದು ಗಂಟೆ ಆರು ಗಂಟೆ ಆಗೇ ಹೋಯಿತು. ಇನ್ನು ಶನಿವಾರ ಅಲ್ವಾ, ಸಂಜೆ ಬಂದು ಮತ್ತೆ ದೀಪ ಹಚ್ಚಿದೆ, ಮುಖ ತೊಳ್ಕೊಬಂದು. ಶನಿವಾರ ನನ್ನ ಫೇವ್ರೆಟ್ ಡೇ ಅಂತಲೇ ಹೇಳ್ಬೋದು. ನನಗೆ ಎಲ್ಲ ಕೆಲಸಗಳು ಶನಿವಾರನೇ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ಪೂಜೆ ಮಾಡೋ ದಿವಸ, ವಾರ ಮಾಡೋ ದಿವಸ. ನೋಡಿ ಇದು ಚೆನ್ನಾಗಿ ಅನ್ನಿಸ್ತು ನನಗೆ, ಸಾಫ್ಟಾಗಿದೆ ದುಪ್ಪಟ ಅನ್ನಿಸ್ತು. ಮೇ ಬಿ ಒಂದು ನಾಲ್ಕು ಐದು ತೊಗೊಬಂದೆ, ಎಲ್ಲ ಡ್ರೆಸ್ಗಳಿಗೂ ಆಗುತ್ತೆ ಅಂತ. ನಾವು ರೇರಾಗಿ ಹೋಗೋದಲ್ವ, ಅಂದರೆ ಆ ಕಡೆ ಹೋದಾಗ ಎಲ್ಲ ತೊಗೊಂಬರ್ತೀವಿ, ಅದಕ್ಕೋಸ್ಕರ ಅಂತ ನಾವು ಹೋಗೋದಿಲ್ಲ. ಹೋದರೆ ಎಲ್ಲ ಕೆಲಸಗಳು ಮುಗಿಸ್ಕೊಂಬರ್ತೀವಿ, ಏನು ಬೇಕು ತೊಗೊಂಬರ್ತೀವಿ. ಸೊ ಇಷ್ಟನ್ನು ಪರ್ಚೇಸ್ ಮಾಡಿದ್ದೀವಿ. ಇನ್ನು ನೈಟ್ ಡಿನ್ನರ್ಗೇನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ಇವತ್ತು ಆ ವಿಡಿಯೋ ನೋಡಿ ಕೊನೆಯಲ್ಲಿ ನಿಮಗೆ ಹೇಳ್ತೀನಿ ಏನು ಗಿಫ್ಟ್ ಕೊಟ್ಟರು ಹಸ್ಬೆಂಡು ಮಗಳು ಅಂತ ಕೂಡ ಹೇಳ್ತೀನಿ. ಸೊ ಇನ್ನೊಂದು, ಇನ್ನು ವರಮಹಾಲಕ್ಷ್ಮಿ ಹತ್ರ ಬರ್ತಾಯಿದೆ, ಕ್ಲೀನಿಂಗ್ ವೀಡಿಯೋಸ್ ಎಲ್ಲ ಹಾಕ್ತೀನಿ. ತುಂಬ ಜನ ಕೇಳ್ತಾ ಇದ್ದೀರಾ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ನನ್ನ ಹೆಲ್ಪರ್, ನಾನು ನನ್ನ ಸರ್ವೆಂಟ್ ಹೆಲ್ಪರ್ ತಗೊಂಡು ಕ್ಲೀನ್ ಮಾಡ್ಕೋತೀನಿ ಮನೇನ, ಒಬ್ಬಳಿಂದ ಮಾಡೋಕ್ಕಾಗೋದಿಲ್ಲ. ವಿಡಿಯೋ ಬರುತ್ತೆ ನೋಡಿ. ಇನ್ನು ಹಬ್ಬಗಳಲ್ಲಿ ನೆಕ್ಸ್ಟ್ ಮಂತ್ ಯಾವ ಹಬ್ಬ ಇದೆ ಅಂತ ಕೂಡ ನಾನು ನಿಮಗೆ ಶೇರ್ ಮಾಡ್ಕೋತೀನಿ. ಎಲ್ಲ ಸಾಫ್ಟಾಗಿತ್ತು ನೋಡಿ ವೇಲ್ಗಳು ಫ್ರೆಂಡ್ಸ್. ಇದೇನೇನೆ ನನ್ನ ಮಗಳು ಕೊಟ್ಟಂತಹ ಗಿಫ್ಟು. ಎರಡು ಡ್ರೆಸ್ ಕೊಟ್ಟಳು, ನನಗೆ ತುಂಬ ಖುಷಿಯಾಯಿತು ಅಂತಲೇ ಹೇಳ್ಬೋದು. ಸರ್ಪ್ರೈಸಾಗಿ ಕೊಟ್ಟಳು. ಒಂದು ಸೆಟ್ಟು, ಇನ್ನೊಂದು ಮಾಮೂಲಿ ಕುರ್ತಿ ಒಂದು ಕೊಟ್ಟಳು. ತುಂಬ ಚೆನ್ನಾಗಿತ್ತು, ನನ್ನ ಫೇವ್ರೆಟ್ ಕಲರ್ ಅಂತಲೇ ಹೇಳ್ಬೋದು ನೋಡಿ. ಇದೊಂದು ಥರ ಹ್ಞೂ ಅಂತಲೇ ಹೇಳ್ಬೋದು, ಚೆನ್ನಾಗಿತ್ತು ನೋಡಿ.
ನನಗೆ ತುಂಬ ಇಷ್ಟ ಈ ಕಲರ್ ಅಂದರೆ, ಒಂಥರ ಪರ್ಪಲ್ ಬರುತ್ತೆ, ಗೋಲ್ಡ್ ವರ್ಕೆಲ್ಲ ತುಂಬ ಚೆನ್ನಾಗಿ ಬಂದಿದೆ ಡ್ರೆಸ್ಸು. ನನಗೆ ಇಷ್ಟವಾಗಿರುವಂತಹ ಕಲರ್ ಕೊಟ್ಟಳು ಅಂತ ನನ್ನ ಮಗಳಿಗೆ thanks ಹೇಳಬೇಕು. ನಂತರ ಹಸ್ಬೆಂಡ್ ಏನು ಕೊಟ್ಟರು ಅಂತ ಕೂಡ ಕೊನೆಯಲ್ಲಿ ತೋರಿಸ್ತೀನಿ ವಿಡಿಯೋನ. ಇನ್ನು ಸ್ವಲ್ಪ ಹೊತ್ತಿದೆ ನೋಡಿ ಕೊನೆಯಲ್ಲಿ. ನೋಡಿ, ಇದೇ ಹಸ್ಬೆಂಡ್ ಕೊಟ್ಟಂತಹ gift. So bracelet maybe four point five gram ಇದೆ, ನಾಲ್ಕೂವರೆ ಗ್ರಾಮ್ ಇದೆ. ನನಗೆ ತುಂಬ ಇಷ್ಟ ಆಯಿತು ಬ್ರಾಸ್ಲೆಟ್ಟು. ಇಬ್ಬರು ಕೊಟ್ಟಂತಹ ಗಿಫ್ಟು ನನಗೆ ತುಂಬ ತುಂಬ ಖುಷಿ ಕೊಡ್ತು. ನಿಮಗೂ ಕೂಡ ನನ್ನ ಒಂದು ಗಿಫ್ಟು, ನನ್ನ ಬರ್ಡೇ ಸೆಲೆಬ್ರೇಷನ್ ಇಷ್ಟ ಆಯಿತಾ? ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಫ್ರೆಂಡ್ಸ್. ವಿಡಿಯೋನ ನೋಡಿ, ನಿಮಗೆ ನನ್ನ ಕಡೆಯಿಂದ ಯಾವ ರೀತಿ ವಿಡಿಯೋಸ್ ಬೇಕು ಅಂತ ಕೂಡ ಕಮೆಂಟ್ಸ್ ಮಾಡಿ. ನನ್ನ ಬ್ರಾಸ್ಲೆಟ್ ನಂತರ ಡ್ರೆಸ್ ಇಷ್ಟ ಆಯಿತಾ? ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತೆ ಸಿಗೋಣ. Thank you for watching. Bye bye.